ಅಮೃತಸಾರ ಗುರುಗಳ ಕರುಣದಿಂದ ಪನಿತು ಪೇಳುವೆ ಪರಮ ಭಗವದ್ಭಕ್ತರಿದನ ಆದರದಿ ಕೇಳುವುದು. ಕಡು ಕರುಣೆ ನೀನೆಂದರಿದು ಹೇರುಡಲ ನಮಿಸುವೆ ನಿನ್ನಡಿಗೆ ಬೆಂಬಿಡದೆ ಪಾಲಿಸು ಪರಮ ಕರುಣಾ ಸಿಂಧು ಎಂದೆಂದು. ನಡುನಡುವೆ ಬರುತ್ತಿಪ್ಪ ವಿಘ್ನವ ತಡೆದು ಭಗವನ್ನಾಮ ಕೀರ್ತನೆ ನುಡಿದು ನುಡಿಸೆನ್ನಿಂದ ಪ್ರತಿ ದಿವಸದಲ್ಲಿ ಮರೆಯದಲೇ. ಈಶ ನಿನ್ನ ಚರಣ ಭಜನೆ ಆಶೆಯಿಂದ ಮಾಡುವೇನು, ದೋಷರಾಶಿ ನಾಶ ಮಾಡು ಶ್ರೀಶ ಕೇಶವ. ಏಸು ಜನ್ಮ ಬಂದರೇನು ದಾಸನಲ್ಲವೇನು ನಾನು, ಘಾಸಿ ಮಾಡದಿರೋ ಎನ್ನ ವಾಸುದೇವನೇ. ಪರಮಾತ್ಮ ಸೃಷ್ಟಿ ಮಾಡಲು ಬಯಸಿದಾಗ ಸೃಷ್ಟಿಗೆ ಬೇಕಾದಂತಹ ಎಲ್ಲ ವಸ್ತುಗಳನ್ನು, ಜೀವಿಗಳನ್ನು, ಮುಕ್ತರಿಗೆ ಬೇಕಾದಂತಹ ಅವಕಾಶ ಸ್ಥಳವನ್ನು ಅನುಕೂಲ ಮಾಡಿಕೊಡುವುದಕ್ಕೋಸ್ಕರ ವಾಸುದೇವ ರೂಪವನ್ನು ತೆಗೆದುಕೊಳ್ತಾ ಇದ್ದಾನೆ. ಈ ಪರಮಾತ್ಮನೇ ವಾಸುದೇವ ರೂಪ ನಾಮಕ ಪರಮಾತ್ಮನೇ ಆಶ್ರಯದಾತನಾದ್ದರಿಂದ, ಸರ್ವರಿಗೆ ಆಶ್ರಯದಾತ ಆದ್ದರಿಂದಾಗಿ ವಿಷ್ಣು ಸಹಸ್ರನಾಮದಲ್ಲಿ ಈ ಭಗವಂತನ ಹೆಸರನ್ನು ಭಗವಂತನ ಹೆಸರು ನೂರು ಸಲ ಬಂದಿದೆ. ಮುನ್ನೂರ ಮೂವತ್ತ್ಮೂರನೇ ಹೆಸರು ವಾಸುದೇವ, ಆರುನೂರ ತೊಂಬತ್ತೈದನೇ ಹೆಸರು ವಾಸುದೇವ, ಏಳ್ನೂರ ಎಂಟನೇ ಹೆಸರು ವಾಸುದೇವ. ಇವನಿಗೆ ವಾಸುದೇವ ಎಂಬ ಹೆಸರು ಬರಲು ಇವನಲ್ಲಿರುವ ಅನೇಕ ವೈಶಿಷ್ಟ್ಯಗಳನ್ನು ಈ ವಾಸುದೇವ ಶಬ್ದ ತಿಳಿಸಿಕೊಡುತ್ತೆ. ಅವುಗಳ ವಿವರಣೆ ಈ ರೀತಿಯಾಗಿದೆ. ವಾ ಎಂದರೆ ಜ್ಞಾನ. ಆ ಪರಮಾತ್ಮ ಸರ್ವಜ್ಞನಾದುದರಿಂದ ಅವನಿಗೆ ವಾಸುದೇವ ಎಂದು ಕರೀತೇವೆ. ಇನ್ನೊಂದು ಅರ್ಥ, ವಸ ಎಂದರೆ ವಾಸಿಸು ಅಂತ ಅರ್ಥ. ಎಲ್ಲ ಕಡೆಯಲ್ಲಿ ವ್ಯಾಪ್ತನಾದ್ದರಿಂದ ಪರಮಾತ್ಮನಿಗೆ ವಾಸುದೇವ ಅಂತ ಕರೀತಾರೆ. ಮೂರನೇ ಅರ್ಥ, ವಸ ಅಂದರೆ ಬಿಲ, ಪ್ರಾಣ, ದಾನ ಅಂತೂ ಅರ್ಥ ಇದೆ. ಪರಮಾತ್ಮನು ಬಲಸ್ವರೂಪನಾಗಿ ಬಲ ಬಲ ಬಿಲ ಅಲ್ಲ, ಬಲಸ್ವರೂಪನಾಗಿದ್ದಾನೆ, ಪ್ರಾಣಸ್ವರೂಪನೂ ಆಗಿದ್ದಾನೆ. ಜಗತ್ತಿಗೆ ಎಲ್ಲವನ್ನು ಕೊಡುವನಾದ್ದರಿಂದ ಆ ಪರಮಾತ್ಮನಿಗೆ ವಾಸುದೇವ ಅಂತ ಹೆಸರು. ನೋಡ್ರಿ, ಪರಮಾತ್ಮನೇ ಬಲಸ್ವರೂಪನೂ ಆಗಿದ್ದಾನೆ, ಪ್ರಾಣಸ್ವರೂಪನೂ ಆಗಿದ್ದಾನೆ, ಸರ್ವವನ್ನು ಜಗತ್ತಿಗೆ ಕೊಡ್ತಾನಾದ್ದರಿಂದ ಅವನಿಗೆ ವಾಸುದೇವ ಅಂತ ಕರೀತಾರೆ. ಆ ವಾಸುದೇವ ನಾಮಕ ಪರಮಾತ್ಮನೇ ಕೃಷ್ಣನಾಗಿ ಅವತರಿಸಿದ್ದರಿಂದ ವಾಸುದೇವ ಅಂತ ಕರಿತೇವೆ ಅವನನ್ನು.
ಇನ್ನೊಂದರ್ಥ, ಶ್ರೇಷ್ಠ ಸುಖ ಉಳ್ಳನಾದ್ದರಿಂದ ಸುಖಕ್ಕೆ, ಶ್ರೇಷ್ಠವಾದ ಸುಖಕ್ಕೆ ವಸು ಅಂತ ಕರೀತೇವೆ. ವಸು ಎಂದರೆ ಶುದ್ಧ ಸತ್ವಗುಣ. ಶುದ್ಧ ಸತ್ವನಾದಂತಹ ಬ್ರಹ್ಮದೇ ಸತ್ವರಾಗಿರುವಂತಹ ಬ್ರಹ್ಮದೇವರನ್ನು ತನ್ನ ನಾಭಿಕಮಲದಲ್ಲಿ ಹುಟ್ಟಿಸಿದ್ದರಿಂದ ಈ ಪರಮಾತ್ಮನಿಗೆ ವಾಸುದೇವ ಅಂತ ಕರೀತೇವೆ. ಇನ್ನೊಂದು ಅರ್ಥ, ಆಕಾಶ ಎಂದರೆ ಅವಕಾಶ. ಆಕಾಶವನ್ನು ಮೀರಿ ಎಲ್ಲರಿಗೂ ವಾಸ ಎಂದರೆ ಆಶ್ರಯ, ಆಶ್ರಯ ಕೊಟ್ಟದ್ದರಿಂದ ಪರಮಾತ್ಮನಿಗೆ ವಾಸುದೇವ ಅಂತ ಕರೀತೇವೆ. ಮುಕ್ತಿಯೋಗ್ಯರಿಗೂ ಆಶ್ರಯನಾಗಿದ್ದಾನೆ, ಆದ್ದರಿಂದಲೂ ಇವನಿಗೆ ವಾಸುದೇವ ಅಂತ ಕರೀತೇವೆ. ಜೀವರಿಗೆ ಶರೀರ ಶರೀರವನ್ನು ಕೊಟ್ಟಿದ್ದಾನೆ, ಇರಲಿಕ್ಕೆ ವಸತಿ ಆಶ್ರಯವನ್ನು ಮಾಡಿಕೊಟ್ಟಿದ್ದಾನೆ, ಆದ್ದರಿಂದ ಇವನಿಗೆ ವಾಸುದೇವ ಅಂತ ಕರೀತೇವೆ. ದೇವತೆಗಳಿಗೂ ಆಯಾ ಲೋಕದಲ್ಲಿ ವಾಸಿಸಲು ಅನುಕೂಲ ಮಾಡಿಕೊಟ್ಟಿದ್ದರ ಕೊಟ್ಟಿದ್ದಾನಾದ್ದರಿಂದ ಪರಮಾತ್ಮನಿಗೆ ವಾಸುದೇವ ಅಂತ ಕರೀತೇವೆ. ಇಂತಹ ವಾಸುದೇವನನ್ನು ಕನಕದಾಸರೇ ಈತನೀಗ ವಾಸುದೇವನು ಎಂಬ ಪದ್ಯದಲ್ಲಿ ಬಹಳ ಸುಂದರವಾಗಿ ವರ್ಣಿಸಿದ್ದಾರೆ. ಈತನೀಗ ವಾಸುದೇವನು, ಈತನೀಗ ವಾಸುದೇವನು, ಲೋಕದೊಡೆಯ ಈತನೀಗ ವಾಸುದೇವನು, ಈತನೀಗ ವಾಸುದೇವ ಈ ಸಮಸ್ತ ಲೋಕದೊಡೆಯ, ದಾಸಗೊಲಿದು ತೇರ ನೇರಿ ತೇಜಿ ಪಿಡಿದು ನಡೆಸಿದಾತ ಈತನೀಗ ವಾಸುದೇವನು. ಧನುಜಯಾಳ್ದ ನಣ್ಣಯ್ಯನ ಪಿತನ ಮುಂದೆ ಕೌರವೇಂದ್ರನನುಜಯಾಳಿದವನ ಶಿರವ ಕತ್ತರಿಸುತ್ತ ತನ್ನ ಅನುಜಯಾಳಿದವನ ಬೆಂಕಿ ಮುಟ್ಟದಂತೆ ಕಾಯ್ದ ರುಕ್ಮನನುಜಯಾಳಿದವನ ಮೂರ್ತಿಯನ್ನು ನೋಡಿರೋ. ನರನ ಸುತನ ಕಾರಣ್ಯದಲ್ಲಿ ಗಿರಿಯಳಳಿತು ತನ್ನ ರೋಷದಿ ಧನುಜಯೋ ಧನುಜಯಾಳಿದವನ ಶಿರವ ಕತ್ತರಿಸುತ್ತ ತನ್ನ ಅನುಜಯಾಳಿದವನ ಬೆಂಕಿ ಮುಟ್ಟದಂತೆ ಕಾಯ್ದ ರುಕ್ಮನನುಜಯಾಳಿದವನ ಮೂರ್ತಿಯನ್ನು ನೋಡಿರೋ. ನರಕಸುತನರಣ್ಯದಲ್ಲಿ ಗಿರಿಯೊಳ್ನಿರಿತು ಗಿರಿಯೊಳೆನಿರಿತು ಇರಿತು ದೋರೋಷದಿ ಶಿರ ಶರಗಳನ್ನು ತೇಡು ತಿಪ್ಪನ ಯೋಚಿಸಿ ಭರದಲವನ ಕರೆದು ಕುರುಹು ತೋರಿ ಪ್ರ ಪತ್ರವನ್ನು ಪತ್ರವನ್ನು ಹಾರಿಸಿದವನ ಶಿರವನ್ನು ಛೇದಿಸಿದ ದೇವ ಕಾಣಿರೋ. ಸೃಷ್ಟಿಕರ್ತಗೆ ಮಗನಾದವನಿಗಿಷ್ಟ ಭೂಷಣ ಅಶನನಾವ ಅಶನವಾದನ ಜ್ಯೇಷ್ಠಪುತ್ರಗೆ ವೈರಿ ತೊಡೆಯ ಛೇದಿಸೆಂದು ಬೋಧಿಸಿ ಕಷ್ಟವನ್ನು ಕಳೆದು ಭಕ್ತರಿಗಿಷ್ಟವನ್ನು ಕಾದ ಉತ್ಕೃಷ್ಟ ಮಹಿಮನಾದ ದೇವ ಕಾಣಿರೋ. ಕ್ರೂರವಾದ ಫಣಿಪ ಬಾಣವನ್ನು ತರಣಿಜನೆಚ್ಚಾಗ ವೀರನ ವೀರನರನ ವೀರ ವೀರಸರ ವೀರರ ನರಸರ ನತ್ತ ಬಪ್ಪರನ್ನು ಈಕ್ಷಿಸಿ ಧಾರುಣಿಯ ಧಾರಣೆಯ ಪದ ತೊಳದೊಳಕಿ ಚರಣಭಜಕನಾದ ಚರಣಭಜಕನಾದ ನರನ ಕಾಯ್ದ ಭಾರಕರ್ತನಾದ ದೇವನೀತ ಕಾಣಿರೋ. ವ್ಯೋಮಕೇಶ ನಿಪ್ಪದೆಸೆಯ ಸರ್ವ ಜಗಕ್ಕೆ ತೋರುತ ಸಾಮಜವನೇರಿ ಬರುವ ಶಕ್ತಿಯ ನೀಕ್ಷಿಸಿ ಪ್ರೇಮದಿಂದ ಉರವನೊಡ್ಡಿ ಡಿಂಗರಿಗನ ಕಾಯ್ದ ಸಾರ್ವಭೌಮ ಬಾಡದಾದಿಕೇಶವನನ್ನ ನೋಡಿರೋ. ಹೇಳ್ತಾ ಇದ್ದಾರೆ ಪರಮಾತ್ಮ ಇಂಥವನು ಅಂತ ಹೇಳಿ. ಈ ಪರಮಾತ್ಮ ಎಂಥನ ಈತ, ಇವನೇ ವಾಸುದೇವ. ಸಮಸ್ತ ಲೋಕಕ್ಕೆ ಸ್ವಾಮಿಯಾಗಿರುವಂತಹ, ಸಾರ್ವಭೌಮನಾಗಿರುವಂತಹ, ಸರ್ವೋತ್ತಮನಾಗಿರುವಂತಹ ಪರಮಾತ್ಮ ತನ್ನ ದಾಸನಾಗಿರುವಂತಹ ತನ್ನ ಭಕ್ತರಿಗೆಗೋಸ್ಕರ ತೇರನೇರಿ, ಆಮೇಲೆ ತೇಜಿ ಅಂದರೆ ಇದನ್ನು ಕುದುರೆಯನ್ನು ನಡೆಸಿದಂಥವನು. ಧನುಜಯಾಳ್ದ ಅಣ್ಣಯ್ಯನ ಪಿತನ, ಹಿಡಂಬೆಯನ ಅಣ್ಣಯ್ಯನಾಗಿರುವಂತಹ, ಅವನ ತಂದೆಯಾಗಿರುವಂತಹ, ಮುಂದೆ ಕೌರವೇಂದ್ರ ಅಂತ ಬರ್ತಾ ಇದೆ. ಕೌರವೇಂದ್ರನ ಅನುಜಯಾಳಿದವನ ಶಿರವ ಕತ್ತರಿಸುತ್ತ ತನ್ನ ಅನುಜಯಾಳಿದವನ ಬೆಂಕಿ ಮುಟ್ಟದಂತೆ ಕಾಯ್ದ ರುಕ್ಮಿನ ಅನುಜ ಆಳಿದವನ ಅಂತ ಹೇಳ್ತಾ ಇದ್ದಾರೆ. ಧನುಜಯಾಳ್ದ ನಣ್ಣಯ್ಯನ ಪಿತನ ಮುಂದೆ ಅಂತ ಹೇಳಿ. ಧನುಜೆ ಅಂದರೆ ಹಿಡಂಬೆ, ರಾಕ್ಷಸಿಯಾಗಿರುವಂಥ ಹಿಡಂಬೆ. ಹಿಡಂಬೆಯನ್ನು ಆಳಿದವನು ಅಂದರೆ ಅವಳ ಗಂಡ ಭೀಮಸೇನ, ಅವನ ಅಣ್ಣ ಧರ್ಮರಾಜ, ಅವನ ತಂದೆ ಯಮಧರ್ಮರಾಜ, ಅವನ ಅಪ್ಪ ಸೂರ್ಯ. ಅವನ ಎದುರಿನಲ್ಲಿಯೇ ಕೌರವೇಂದ್ರನ ಅನುಜೆ ಹೇಳ್ತಾ ಇದ್ದಾರೆ. ಕೌರವೇಂದ್ರನ ಅನುಜೆ ಅಂದರೆ ತಂಗಿಯನ್ನು, ತಂಗಿಯಾಗಿರುವಂತಹ ದುಶ್ಶಲೆ, ಅವಳನ್ನು ಆಳಿದಂತಹ ಅವಳ ಗಂಡ ಜಯದ್ರಥ, ಅವನ ತಲೆಯನ್ನು ಅರ್ಜುನನ ಕಡೆಯಿಂದ ಕತ್ತರಿಸುವಂತೆ ಮಾಡಿದಂತಹ ಮತ್ತು ತನ್ನ ಶ್ರೀಕೃಷ್ಣನ ಅನುಜೆಯನ್ನು ಆಳಿದವನು ಸುಭದ್ರೆಯ ಗಂಡ ಅರ್ಜುನನಿಗೆ ಖಾಂಡವ ವನದಲ್ಲಿ ಬೆಂಕಿ ಮುಟ್ಟದಂತೆ ಕಾಯ್ದಂತಹ ಈ ಪರಮಾತ್ಮ. ರುಕ್ಮನ ಅನುಜಯ ಅನುಜಯಾಳಿದವನು, ರುಕ್ಮಿಯ ತಂಗಿಯಾಗಿರುವಂತಹ ರುಕ್ಮಿಣಿಯ ಪತಿಯಾದಂತಹ ವಾಸುದೇವ ಕೃಷ್ಣನನ್ನು ನೋಡಿರೋ ಅಂತ ಹೇಳ್ತಾ ಇದ್ದಾರೆ. ಇದಿಷ್ಟು ಬರೀ ಮೊದಲನೇ ನುಡಿ ಅರ್ಥ. ಪೂರ್ತಿ ಪದ್ಯ ಹೇಳ್ತಾ ಕೂತ್ರೆ ಇನ್ನು ಎರಡು ಗಂಟೆ ಬೇಕು. ಆದ್ದರಿಂದ ಅದನ್ನು ಇನ್ನೊಮ್ಮೆ ಹೇಳ್ತೇನೆ. ಇಂತಹ ವಾಸುದೇವನನ್ನು ಉಪಾಸನೆ ಮಾಡಿರಿ ಅಂತ ಹೇಳ್ತಾ ಇದ್ದಾರೆ. ಈ ವಾಸುದೇವ ಹೇಗಿದ್ದಾನೆ ಅಂತಂದರೆ, ಮೇಲಿನ ಬಲಗೈಯಲ್ಲಿ ಶಂಖವಿದೆ, ಈ ಪರಮಾತ್ಮನ ಎಡಗ ಮೇಲಿನ ಎಡಗೈಯಲ್ಲಿ ಚಕ್ರವಿದೆ, ಕೆಳಗಿನ ಬಲಗೈಯಲ್ಲಿ ಗದೆ ಇದೆ, ಕೆಳಗಿನ ಎಡಗೈಯಲ್ಲಿ ಪದ್ಮವಿದೆ. ಇಂತಹ ವಾಸುದೇವನನ್ನು ಚಿಂತಿಸೋಣ ಅಂತ ಹೇಳಿ ಹೇಳ್ತಾ ಇದ್ದಾರೆ. ಎಷ್ಟು ಜನ್ಮ ಬಂದರೇನು ಪರಮಾತ್ಮ, ಬೇಕಾದಷ್ಟು ಜನ್ಮಗಳು ಬಂದಾಗಿವೆ, ಇಂದು ಬೇ ಇನ್ನೂ ಬೇಕಾದಷ್ಟು ಜನ್ಮಗಳು ಬರಲಿಕ್ಕಿದೆ. ಆದರೆ ಎಲ್ಲ ಕಾಲದಲ್ಲಿಯೂ ನೀನು ಸ್ವಾಮಿ, ನಾನು ನಿನ್ನ ಆಶ್ರಯದಲ್ಲಿರ್ತೇನೆ. ಆದ್ದರಿಂದ ನಿನ್ನ ಆಶ್ರಯದಲ್ಲೇ ಇರಬೇಕಾದ್ದರಿಂದ, ಎಲ್ಲ ಜನ್ಮದಲ್ಲಿಯೂ ನಿನ್ನ ದಾಸನೇ ಆದ್ದರಿಂದ ನನ್ನ ಕಡೆಯಿಂದ ಪಾಪ ಮಾಡಿಸಿ ನರಕದಲ್ಲಿ ಹಾಕಿ ಪೀಡಿಸಬೇಡ ಪರಮಾತ್ಮ. ಆದ್ದರಿಂದ ನಿನಗೆ ಪ್ರಾರ್ಥನೆ ಮಾಡ್ಕೋತಾ ಇದ್ದೇನೆ, ಯಾವಾಗಲೂ ನಿನ್ನನ್ನು ನೆನೆಯುವಂತೆ ಮಾಡಿ, ನಿನ್ನ ಸ್ಮರಣೆ ಬರುವಂತೆ ಮಾಡಿ, ಇಲ್ಲಿಯೂ ಹಾಗೂ ಮುಕ್ತಿಯಲ್ಲಿಯೂ ಸುಖವನ್ನು ಕೊಡಪ್ಪ ಅಂತ ಹೇಳಿ ದಾ ಕನಕದಾಸರು ಇಲ್ಲಿ ಬೇಡ್ಕೋತಾ ಇದ್ದಾರೆ. ಏಸು ಜನ್ಮ ಬಂದರೇನೋ ದಾಸನಲ್ಲವೇನೋ ನಾನು, ಘಾಸಿ ಮಾಡದಿರೋ ಇನ್ನು ಎನ್ನ ವಾಸುದೇವನೇ. ಎಷ್ಟು ಸುಂದರವಾಗಿ ಬೇಡ್ಕೋತಾ ಇದ್ದಾರೆ. ಆದ್ದರಿಂದ ಹಾಡನ್ನು ಹೇಳುವಾಗ ಆ ಅರ್ಥವನ್ನು ಸರಿಯಾಗಿ ತಿಳಿದುಕೊಂಡು ಆ ಹಾಡನ್ನು ಹೇಳಬೇಕು. ಅಪ್ಪ, ಎಷ್ಟೋ ಜನ್ಮಗಳಿಗಾಗಲೇ ಬಂದಿವೆ, ಇನ್ನೂ ಎಷ್ಟೋ ಜನ್ಮಗಳು ಬರಲಿಕ್ಕಿದೆ. ಆದರೆ ಪರಮಾತ್ಮ, ನಾನು ಎಲ್ಲ ಕಾಲದಲ್ಲಿಯೂ ನಿನ್ನ ದಾಸ, ನೀನು ನನ್ನ ಸ್ವಾಮಿ. ಆದ್ದರಿಂದ ದಾಸನಾದಂತಹ ನಿನ್ನ ಅಧೀನದಲ್ಲಿರುವಂತಹ ನನಗೆ ಈ ಸಂಸಾರದಲ್ಲಿಟ್ಟು ದುಃಖ ಕೊಡಬೇಡಪ್ಪ, ಈ ದುಃಖದಿಂದ ಪಾರು ಮಾಡು ಪರಮಾತ್ಮ ಅಂತ ಹೇಳಿ ಪ್ರಾರ್ಥನೆ ಮಾಡ್ಕೋತಾ ಇದ್ದೆ. ಘಾಸಿ ಮಾಡಬೇಡ, ಈ ದುಃಖದಿಂದ ಪಾರು ಮಾಡು, ನನಗೆ ಉದ್ಧಾರ ಮಾಡು ಅಂತ ಹೇಳಿ ಪ್ರಾರ್ಥನೆ ಮಾಡ್ಕೋತಾ ಇದ್ದೆ. ನೀನೇ ಎಲ್ಲರಿಗೂ ಅವಕಾಶವನ್ನು ಕೊಟ್ಟವನು.
ಎಲ್ಲರಿಗೂ ಮನೆಯನ್ನು ಮಾಡಿಕೊಟ್ಟವನು, ಆಯಾ ಲೋಕದಲ್ಲಿ ಆಯಾ ದೇವತೆಗಳನ್ನ ಇಟ್ಟು ರಕ್ಷಣೆ ಮಾಡುವವನು. ಅಂತಹ ಪರಮಾತ್ಮ ನನ್ನನ್ನು ರಕ್ಷಣೆ ಮಾಡಪ್ಪ. ಎಂಬತ್ನಾಲ್ಕು ಲಕ್ಷ ಯೋನಿ ದಾಟಿ ಬಂದೆ. ಈಗಾಗಲೇ ಎಂಬತ್ನಾಲ್ಕು ಲಕ್ಷ ಯೋನಿಗಳು ದಾಟಿ ಈ ಮನುಷ್ಯ ಜನ್ಮ ಬಂದಿದೆ. ಇಂತಹ ಮನುಷ್ಯ ಜನ್ಮ ಬಂದಾಗ ಮತ್ತೆ ಮನುಷ್ಯ ಜನ್ಮ ಬರಬೇಕಾದ್ರೆ ಮತ್ತೆ ಈ ಮಾಡಿದ ಪಾಪ ಕಾರ್ಯದಿಂದ ಮತ್ತೆ ಮನುಷ್ಯ ಜನ್ಮ ಬರುವುದಿಲ್ಲ. ಮತ್ತೆ ಆ ಕಡೆ ಹೋದೆ ಅಂತಂದರೆ ಬರೋದು ಬಹಳ ಕಠಿಣ. ಆದ್ದರಿಂದ ಪರಮಾತ್ಮ ನಿನಗೆ ಪ್ರಾರ್ಥನೆ ಮಾಡ್ಕೋತಾ ಇದ್ದೇನೆ, ಎಷ್ಟೇ ಜನ್ಮ ಬಂದರೂ ಪರವಾಗಿಲ್ಲ, ನನಗೆ ಒದ್ದಾಡಿಸ್ಬೇಡ ಪರಮಾತ್ಮ. ವಾಸುದೇವ ನಾಮಕ ಪರಮಾತ್ಮ ಒದ್ದಾಡಿಸ್ಬೇಡ. ನಿನ್ನ ದಾಸನೇ ಆಗಿದ್ದೇನೆ, ಎಲ್ಲ ಜನ್ಮದಲ್ಲಿಯೂ ನಿನ್ನ ದಾಸ, ನೀನು ನನ್ನ ಸ್ವಾಮಿ. ದಾಸನಾದ ನನ್ನನ್ನು ರಕ್ಷಣೆ ಮಾಡಪ್ಪ, ದಾಸನ ಮಾಡಿಕೋ ಎನ್ನ ಸ್ವಾಮಿ, ದಾಸನಾದ ನನ್ನನ್ನು ರಕ್ಷಣೆ ಮಾಡು ಸ್ವಾಮಿ, ರಕ್ಷಣೆ ಮಾಡಿ ನನ್ನನ್ನು ಉದ್ಧಾರ ಮಾಡು ಸ್ವಾಮಿ ಅಂತ ಹೇಳಿ ಬೇಡ್ಕೋತಾ ಇದ್ದಾರೆ. ವಾಸುದೇವ ನಾಮಕ ಪರಮಾತ್ಮನ ಬೇಡ್ಕೋತಾ ಇದ್ದಾರೆ. ಎಷ್ಟು ಸುಂದರವಾಗಿ ನೋಡ್ರಿ, ಒಂದೊಂದು ನಾಮಕ್ಕೆ ಅದರ ಸರಿಯಾಗಿ ಅರ್ಥವನ್ನು ತಿಳಿದುಕೊಂಡು ಅವರು ಎಷ್ಟು ಇದರಿಂದ ಬರೆದಿರ್ಬೇಕು ಹೇಳಿ. ಸರ್ವತ್ರ ವ್ಯಾಪ್ತನಾಗಿರುವಂಥ ಹೇ ಪರಮಾತ್ಮ, ನಿನಗೆ ಗೊತ್ತಿದೆ ನಾನು ಒಳಗೆ ಏನು ಮಾಡ್ತೀನಿ, ಹೊರಗೆ ಏನು ಮಾಡ್ತೀನಿ, ಯಾವಾಗ ಏನು ಮಾಡ್ತೀನಿ. ಆದ್ದರಿಂದ ಯಾವಾಗಲೂ ನಿನ್ನ ನಾಮ, ನಿನ್ನ ಸ್ಮರಣೆ ನನಗೆ ಒದಗುವಂತೆ ಮಾಡು. ಕೂತಾಗ, ನಿಂತಾಗ, ಎದ್ದಾಗ, ಮಲಗಿದಾಗ ಪ್ರತಿ ಕ್ಷಣದಲ್ಲಿ ನಿನ್ನ ಸ್ಮರಣೆ ಬರಬೇಕು. ಅದಕ್ಕೆ ದಾಸರು ಪ್ರತಿ ಕ್ಷಣಕ್ಕೆ ನೆನೆಸು ಅವನನ್ನು, ಆಗಲೇ ನೀನು ಉದ್ಧಾರ. ಆ ವಾಸುದೇವನಿಗೆ ಅದನ್ನೇ ಬೇಡ್ಕೋತಾ ಇದ್ದಾರೆ, ಪ್ರತಿ ಕ್ಷಣಕ್ಕೆ ನಿನ್ನ ಸ್ಮರಣೆ ಬರುವಂತೆ ಮಾಡಪ್ಪ, ಸ್ಮರಣೆ ಬರುವಂತೆ ಮಾಡಿ ನನಗೆ ಮತ್ತೆ ಈ ಜನ್ಮ ಮರಣ ಇದರಲ್ಲಿ ಹಾಕಬೇಡ, ಹಾಕಿ ನನಗೆ ಒದ್ದಾಡಿಸ್ಬೇಡ ಪರಮಾತ್ಮ. ನಿನ್ನ ದಾಸನೇ ಆಗಿದ್ದೇನೆ ಪರಮಾತ್ಮ, ಎಲ್ಲ ಕಾಲದಲ್ಲೂ ನಾನು ನಿನ್ನ ದಾಸ, ನನ್ನನ್ನು ಉದ್ಧಾರ ಮಾಡು ಪರಮಾತ್ಮ ಅಂತ ಹೇಳಿ ಬೇಡ್ಕೊಳ್ತಾ ಇದ್ದೆ. ಆದ್ದರಿಂದ ಹಾಡನ್ನು ಹೇಳುವಾಗ ಸರಿಯಾಗಿ ಅರ್ಥವನ್ನು ತಿಳಿದುಕೊಂಡು ಆ ಹಾಡನ್ನು ಹಾಡು, ಆಗ ಪರಮಾತ್ಮ ನಮ್ಮನ್ನು ರಕ್ಷಣೆ ಮಾಡ್ತಾನೆ.
ರುಕ್ಮಿಣಿ ಪತಿಯಾಗಿರುವಂಥ ಹೇ ಪ ವಾಸುದೇವ ನಾಮಕ ಪರಮಾತ್ಮ, ನಮ್ಮನ್ನು ರಕ್ಷಣೆ ಮಾಡು. ಎಷ್ಟು ರೀತಿಯಿಂದ ನೀನು ರಕ್ಷಣೆ ಮಾಡಿದ, ಕೃಷ್ಣಾವತಾರವನ್ನು ತೆಗೆದುಕೊಂಡಿದ್ದಿ. ಯಾಕೆ? ಶಿಷ್ಟರ ರಕ್ಷಣೆಗೋಸ್ಕರ, ದುಷ್ಟರ ಶಿಕ್ಷೆಗೋಸ್ಕರ. ಅಂತಹ ವಾಸುದೇವ ನಾಮಕ ಪರಮಾತ್ಮ ನಮ್ಮನ್ನು ರಕ್ಷಣೆ ಮಾಡು. ಎಲ್ಲ ಜನ್ಮದಲ್ಲಿಯೂ ನಾನು ನಿನ್ನ ದಾಸನೇ, ಆದ್ದರಿಂದ ನನ್ನನ್ನು ನನ್ನಿಂದ ಪಾಪಗಳನ್ನು ಮಾಡಿಸಿ ನರಕದಲ್ಲಿ ಹಾಕಬೇಡ ಪರಮಾತ್ಮ. ಯಾವಾಗಲೂ ನಿನ್ನ ಸ್ಮರಣೆ ಬರುವಂತೆ ಮಾಡು. ಇಲ್ಲಿಯೂ ಸಂಸಾರದಲ್ಲಿಯೂ ಸುಖವನ್ನು ಕೊಡು, ಆಮೇಲೆ ಆ ಮುಕ್ತಿಯಲ್ಲೂ ನನ್ನ ಕರ್ಕೊಂಡು ಹೋಗಿ ಸುಖವನ್ನು ಕೊಡು ಅಂಥೇಳಿ ದಾಸರು ಬೇಡ್ಕೊತಾ ಇದ್ರು. ಏಸು ಜನ್ಮ ಬಂದರೇನು ದಾಸನಲ್ಲವೇನು ನಾನು, ಘಾಸಿ ಮಾಡದಿರೋ ಎನ್ನ ವಾಸುದೇವನೇ. ಎಷ್ಟು ಜನ್ಮ ಬರಲಪ್ಪ, ಎಲ್ಲ ಕಾಲದಲ್ಲಿಯೂ ನೀನು ಸ್ವಾಮಿ, ನಾನು ನಿನ್ನ ದಾಸ. ಆದ್ದರಿಂದ ಪರಮಾತ್ಮ ಈ ಸಂಸಾರದಲ್ಲಿ ಹಾಕಿ, ದುಃಖದಲ್ಲಿ ಹಾಕಿ ನನಗೆ ಪೀಡೆ ಗೊಳಿಸ್ಬೇಡಪ್ಪ, ಪೀಡೆ ಕೊಡಬೇಡಪ್ಪ. ನಿನ್ನ ದಾಸನಾಗಿದ್ದೇನೆ, ನಿನ್ನ ಅನುಗ್ರಹವಂತೆ ಅನುಗ್ರಹವಾಗುವಂತೆ ಮಾಡಿ ನಿನ್ನ ಹತ್ತಿರದಲ್ಲಿ ಇಟ್ಕೊಪ್ಪ ವಾಸುದೇವ ಪರಮಾತ್ಮ ಅಂತ ಹೇಳಿ ಪ್ರಾರ್ಥನೆ ಮಾಡ್ಕೋತಾ ಇದ್ದೆ. ಒಂದೊಂದು ಪದ್ಯದಲ್ಲಿ ಎಷ್ಟು ಸುಂದರವಾಗಿ ಪ್ರಾರ್ಥನೆ ಮಾಡ್ಕೋತಾ ಇದ್ದೆ. ಆದ್ದರಿಂದ ಆ ಜನ್ಮ ಈ ಜನ್ಮ ಬೇಡ ಪರಮಾತ್ಮ, ಎಲ್ಲ ಜನ್ಮದಲ್ಲಿಯೂ ನೀನು ಸ್ವಾಮಿ, ನಾನು ನಿನ್ನ ದಾಸ. ದಾಸನಾದವನನ್ನು ರಕ್ಷಣೆ ಮಾಡಬೇಕಪ್ಪ, ಘಾಸಿ ಮಾಡಬೇಡ ಪರಮಾತ್ಮ ವಾಸುದೇವ ಅಂಥೇಳಿ ಪ್ರಾರ್ಥನೆ ಮಾಡ್ಕೋತಾ ಇದ್ದೆ. ಅದರಿಂದ ಅದನ್ನು ಹೇಳುವಾಗ ಸರಿಯಾಗಿ ಅದರ ಅರ್ಥವನ್ನು ತಿಳಿದುಕೊಂಡು ಹೇಳಿದಾಗ ಆ ಪರಮಾತ್ಮ ನಮಗೆ ಅನುಗ್ರಹ ಮಾಡ್ತಾನೆ. ಇನ್ನೂ ಬಹಳಷ್ಟು ಅರ್ಥಗಳಿದೆ. ಆ ಅರ್ಥಗಳನ್ನು ಹೇಳ್ತಾ ಕೂತ್ರೆ ಇದಾಗತ್ತೆ. ಹೇಳಿದನು ಅವರೇ ಹಾಡನ್ನೇ ಬರೆದಿದ್ದಾರೆ, ಈತನೀಗ ವಾಸುದೇವನು ಅಂತ ಹೇಳಿ ಐದು ನುಡಿಯ ಹಾಡಿದೆ. ಅದರಲ್ಲಿ ಎಲ್ಲದರೂ ಹೇಳ್ತಾರೆ, ನೀನು ಯಾವ ರೀತಿಯಿಂದ ರಕ್ಷಣೆ ಮಾಡಿದಿ ಅಂತ ನಾನು ಬರೀ ಒಂದೇ ನುಡಿಯನ್ನು ತೆಗೆದುಕೊಂಡು ಹೇಳಿದ್ದೇನೆ. ಅದರಿಂದ ನಿನಗೆ ಬೇಡ್ಕೋತಾ ಇದ್ದೇನೆ ಪರಮಾತ್ಮ, ನನ್ನನ್ನು ರಕ್ಷಣೆ ಮಾಡಪ್ಪ. ಎಷ್ಟೇ ಜನ್ಮ ಬರಲಿ ಯಾವಾಗಲೂ ನಿನ್ನ ನಾಮವನ್ನು ನುಡಿಯುವಂತೆ ಮಾಡು.
ನೀನು ಹೇಳಿದಂತೆಯೇ ನಾನು ನಡೆಯುವಂತೆ ಮಾಡು. ಪ್ರತಿ ಕ್ಷಣಕ್ಕೆ ನಿನ್ನ ಸ್ಮರಣೆಯನ್ನು ಕೊಡು, ಕೊಟ್ಟು ಉದ್ಧಾರ ಮಾಡಪ್ಪ ಪರಮಾತ್ಮ, ನರಕದ ದುಃಖಾದಿಗಳಲ್ಲಿ ಹಾಕಬೇಡ ಅಂತ ಹೇಳಿ ಬೇಡ್ಕೊತಾ ಇದ್ದಾರೆ. ಒತ್ತಿವಹ ವಿಘ್ನಗಳ ಕಳೆದಪ ಮೃತ್ಯುವಿಗೆ ಮರೆ ಮಾಡಿ ಕಾಲನ ದೂತರಿಗೆ ಭೀಕರವ ಪುಟ್ಟಿಸಿ ಸಕಲ ಸಿದ್ಧಿಗಳ ಒತ್ತಿಗೊಳ್ಳಿಸಿ ಮನರು ಹೇಕ್ಷಣ ನೃತ್ಯ ಮಾಡುವರವರ ಮನೆಯೊಳು ನಿತ್ಯ ಮಂಗಳ ಹರಿಕಥಾಮೃತ ಸಾರ ಪಠಿಸುವರ.